ಇಲ್ಲಿ ನಾನು 6 ಹಸಿ ಟೊಮ್ಯಾಟೊವನ್ನು ತೊಗೊಂಡಿನಿ ರೀ. ಇವನ್ನ ತೊಳೆದು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಈ ಟೊಮ್ಯಾಟೊವನ್ನು ಕಟ್ ಮಾಡ್ಕೋತೀನಿ ರೀ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ರೆಸಿಪಿ ಅಂತಲೇ ಕರಿಬೋದು. ಇದನ್ನು ನಾನು ಹಸಿ ಟೊಮ್ಯಾಟೊ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ರೀತಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಉದ್ದುದ್ದಾಗಿನೂ ಕಟ್ ಮಾಡ್ಕೋಬೋದು. ಇದು ಒಂದು chutney ಇದ್ರೆ ಸಾಕ್ರಿ. ನೋಡಿರಿ, ಇದು ಟೊಮ್ಯಾಟೊನೋ ಕೆಟ್ಟದ ತೆಗೆದುಬಿಡ್ತೀನಿ. ಈ ಒಂದು chutney ಇದ್ರೆ ಯಾವುದೇ ರೀತಿ ಪಲ್ಯ ಸಾಂಬಾರು ಏನೂ ಬೇಡ, ಅಷ್ಟು ಚೆನ್ನಾಗಿರ್ತದೆ. ಮತ್ತು ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ಇದನ್ನು. ನೋಡಿ, ಈ ರೀತಿ ಏನು ನೋಡಿರಿ ಸಣ್ಣ ಸಣ್ಣಾಗಿ ನಾನು ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ಇದು ಒಂದು ಹೈಬ್ರಿಡ್ ಟೊಮೆಟೊ ಅದ್ರಿ, ಜಾಸ್ತಿ ಹುಳಿ ಇರೋದಿಲ್ಲ. ಇನ್ನೊಂದು ಜವಾರಿ ಟೊಮೆಟೊನೂ ಬರ್ತೈತಿ, ಅದನ್ನು ಹಾಗೆ ಕಟ್ ಮಾಡಿ ಹುರಿದ್ಬಿಟ್ರೆ chutney ಜಾಸ್ತಿ ಹುಳಿ ಆಗ್ತದ್ರಿ. ಅವಾಗ ಏನು ಮಾಡ್ಬೇಕ್ರಿ, ಈ ರೀತಿ ಪೀಸ್ ಮಾಡಿಬಿಟ್ಟು ಅದರ ರಸವನ್ನು ಹಿಂಡಿ ತೆಗೆದ್ಬಿಟ್ಟು ಹುರ್ಕೋಬೇಕು ನೋಡ್ರಿ ಇದನ್ನು. ನೋಡಿ, ಆಲ್ರೆಡಿ ಕಡಾಯಿಯನ್ನು ಕಾಯ್ಲಿಕ್ಕೆ ಇಟ್ಟೀನಿ. ಮೆಣಸಿನ್ಕಾಯಿನ ಒಂದು 12 ಮೆಣಸಿನ್ಕಾಯಿನ ಹಾಕಿದ್ದೀನಿ ರೀ. ಈ ಮೆಣಸಿನ್ಕಾಯಿನ ಯಾಕೆ ಇಷ್ಟು ಜಾಸ್ತಿ ಹಾಕಿನ ಅಂತ ಹೇಳಿ ನಾನು ಆಮೇಲೆ ಹೇಳ್ತೀನಿ ರೀ. ಇದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿದ್ಬಿಟ್ಟು ತೊಗೊಳೋಣ್ರಿ. ನೋಡಿ, ತುಂಬ ಟೇಸ್ಟಿ ಮತ್ತು ಇದೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನೇ ರೀ. ನೋಡಿ, ಒಂದು ಅರ್ಧ ಹಸಿ ಮೆಣಸಿನ್ಕಾಯಿ ಈ ರೀತಿ ಹುರಿದ ಮೇಲೆ ಇಲ್ಲಿ ಒಂದು ಗಡ್ಡಿಯಾಗಷ್ಟ ಬೆಳ್ಳುಳ್ಳಿಯನ್ನು ಸಿಪ್ಪೆ ದರಸ್ಲೆ ಹಾಕ್ತಾ ಇದ್ದೀನಿ. ನೀವು ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಬೋದು. ನೋಡಿ, ಬೆಳ್ಳುಳ್ಳಿ ಹಸಿದು ಹಾಕೋದ್ಕಿಂತ ಈ ರೀತಿ ಹುರಿದ್ಬಿಟ್ಟು ಹಾಕಿರೋ chutney ಟೇಸ್ಟ್ ಇನ್ನೂ ಚೆನ್ನಾಗಿರ್ತದೆ ರೀ ಇದು. ನೋಡಿ, ಆ ಮೆಣಸಿನ್ಕಾಯಿ ಮೇಲೆ ನೋಡಿ ಎಲ್ಲ ಬ್ಲ್ಯಾಕ್ ಸ್ಪಾಟ್ಸ್ ಬರೋವರೆಗೂ ಹೈ ಫ್ಲೇಮ್ದಲ್ಲಿಟ್ಟನೆ ಹುರಿದ್ಬಿಟ್ಟು ತೊಗೊಂಡೀನಿ ನೋಡ್ರಿ. ನೋಡಿ, ಮೆಣಸಿನ್ಕಾಯಿನೂ ಹುರಿದವು, ಬೆಳ್ಳುಳ್ಳಿನೂ ಹುರಿದವ್ರಿ. ಈಗ ಇದನ್ನು ಪ್ಲೇಟಿಗೆ ತಕ್ಕೋತೀನಿ ರೀ ನಾನು. ಆದಷ್ಟು ಕಬ್ಬಿಣದ ಕಡಾಯಿ ಅಥವಾ ಕಬ್ಬಿಣದ ತೆವೆ ಇದ್ರೆ ಅದ್ರೊಳಗೆ ಹುರ್ಕೋರಿ, ಟೇಸ್ಟ್ ಇನ್ನೂ ಚೆನ್ನಾಗಿ. ಈ ನಾನ್ ಸ್ಟಿಕ್ನಾಗ ಅದು ಹುರಿಯೋದಕ್ಕಿಂತ ಈ ಕಬ್ಬಿಣದ ಕಡಾಯಿದು ಒಳಗೆ ಹುರ್ಕೊಂಡ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಈಗ ಆ ಟೊಮ್ಯಾಟೊನೂ ಹುರಿಯೋಣ್ರಿ. ಆ ಟೊಮ್ಯಾಟೊನ ಹಾಕಿದ್ದೀನಿ. ಈಗ ಇದಕ್ಕೊಂದು ಒಂದು ಸ್ಪೂನ್ 2 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತೀನಿ ರೀ. ಫಸ್ಟಿಗೆ ಒಂದು ಸ್ಪೂನ್ ಆಗಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುರಿದ ಮೇಲೆ ಇನ್ನೊಂದು ಸ್ಪೂನ್ ಆಗಷ್ಟು ಹಾಕೋತೀನಿ. ಒಂದು 2 ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಬಿಟ್ಟು ಹುರಿತೀನಿ ರೀ. ಮತ್ತು ಟೊಮ್ಯಾಟೊ ಹುರಿ ಮುಂದೆ ನೀವು ಹೈ ಫ್ಲೇಮ್ದಾಗ ಇಡಬೇಡ್ರಿ, ಚೆನ್ನಾಗಿ ಹುರಿಯೋದಿಲ್ಲ. ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಇದನ್ನು ಹುರಿದ್ಬಿಟ್ಟು ತೊಗೋಬೇಕ್ರಿ. ಒಂದು 3 ನಿಮಿಷ ಇರ್ಬೇಕು ರೀ, 2ರಿಂದ 3 ನಿಮಿಷ ಆಗಷ್ಟು ಚೆನ್ನಾಗಿ ಹುರಿದ್ಬಿಟ್ಟು ತೊಗೋಬೇಕು ನೋಡಿರಿ. ನೋಡಿ, ಇಲ್ಲ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ನೋಡಿರಿ, ಈವರೆಗೆ ನಾನು ತೋರಿಸ್ತೀನಿ ಯಾವರೆಗೂ ನೀವು ಹುರಿಬೇಕಂತ ಹೇಳಿ. ನೋಡಿ, ಈ ರೀತಿ ಎಲ್ಲ ಟೊಮ್ಯಾಟೊ ಚೆನ್ನಾಗಿ ಹುರಿಬೇಕು ನೋಡಿರಿ. ಈವರೆಗೂ ನೀವು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಹುರಿದ್ಬಿಟ್ಟು ತಗೋರಿ. ಈಗ ಟೊಮ್ಯಾಟೊ ಹುರಿದವ್ರಿ, ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದ್ರ ಮೇಲೆ ಮುಚ್ಚಿ ಇಡ್ತೀನಿ, ಒಂದು ಸ್ವಲ್ಪ ಉಮ್ಗೊಯ್ತಾವ್ರಿ ಟೊಮ್ಯಾಟೊನು ಅನ್ಕತಕ. ಈಗ ಮಿಕ್ಸಿ ಜಾರಿಗೆ ನಾ ಹುರಿದು ಇಟ್ಕೊಂಡಿರುವಂಥ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಇರ್ತದೆ, ಖಾರಕ್ಕೆ ನೋಡಿಕೊಂಡು ಉಪ್ಪನ್ನು ಹಾಕೋರಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿರಿ, ನೀವು ಭಾಳ ಒಂದು ಸ್ವಲ್ಪ ದಿನ 4-5 ದಿನವರೆಗೂ ಸ್ಟೋರ್ ಮಾಡಿ ಇಡ್ತೀರಂದ್ರೆ ಆ ಮೆಣಸಿನ್ಕಾಯಿ ಜೊತೆನೆ ಕೊತ್ತಂಬರಿ ಸೊಪ್ಪನ್ನು ಹುರಿದ್ಬಿಟ್ಟು ತಗೋರಿ.
ನೋಡಿ, ಈಗ ಅದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋಬೇಕ್ರಿ. ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ಟು ತಗೋರಿ. ನೋಡಿ, ನಾನು ಮೆಣಸಿನ್ಕಾಯಿ ಖಾರ ಮೆಣಸಿನ್ಕಾಯಿ ಜಾಸ್ತಿ ತೊಗೊಂಡೇನೆ. ನಾನು ಇದ್ರ ಒಳಗನೆ ಒಂದು ಸ್ವಲ್ಪ ಈ ಹಸಿ ಮೆಣಸಿನ್ಕಾಯಿ chutney ರೀ, ಇದು ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ವಲ್ಪ ತಕ್ಕೋಬೇಕಂತ ಹೇಳಿ ನಾನು ಮೆಣಸಿನ್ಕಾಯಿನೇ ಅದ್ರ ಜೊತೆನೇ ಏನು ಮಾಡೀನಿ ರೀ, ಜಾಸ್ತಿಯನ್ನು ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಬಿಸಿ ಬಿಸಿ ರೊಟ್ಟಿ ಚಪಾತಿಗೆ ಎಣ್ಣೆ ತುಪ್ಪ ಹಾಕೊಂಡು ತಿಂದರೆ ಈ ಹಸಿ ಮೆಣಸಿನ್ಕಾಯಿ ಟೇಸ್ಟು chutney ಟೇಸ್ಟು ತುಂಬಾ ಚೆನ್ನಾಗಿರ್ತದೆ ರೀ. ಈಗ ಉಳಿದಿರುವ ಖಾರನ ನೋಡಿ, ಆ ಉಳಿದಿರುವ ಹುರಿದಿಟ್ಕೊಂಡಿರುವಂಥ ಟೊಮೆಟೊಗೆ ಮಿಕ್ಸ್ ಮಾಡ್ತೀನಿ. ಈಗ ಇದೇ ಮಿಕ್ಸಿ ಜಾರ್ನಲ್ಲೇ ಮೇಲೆ ಟೊಮೆಟೊ ಉಪ್ಪು ಎಲ್ಲ ಹಾಕಿದ್ವಿ ಅಂದ್ರೆ ಏನಾಗ್ತದೆ ರೀ, ಅದು ಚೆನ್ನಾಗಿ ಮಿಕ್ಸ್ ಆಗಲ್ಲ. ಈ ರೀತಿ ನೋಡಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಲ್ಟಾ ಮಿಕ್ಸಿಯನ್ನು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ಏನಾಗ್ತದೆ, ಚೆನ್ನಾಗಿ chutney ರೆಡಿ ಆಗ್ತದೆ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, 1/4 ಟೀ ಸ್ಪೂನ್ ಆಗಷ್ಟೇ. ನೋಡಿ, ಖಾರನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಹಸಿಮೆಣ್ಸಿನ್ಕಾಯಿ ಚಟ್ನಿಯನ್ನು ತೆಗ್ದಿನಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ಉಪ್ಪು ಕಡಿಮೆ ಬೀಳ್ತದೆ. ಇನ್ನೊಂದು ಚೂರು ಉಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿ ನೀವು ಹುರಿದಿರುವ ಶೇಂಗಾನೂ ಹಾಕೋಬೋದು ಅಥವಾ ಶೇಂಗಾ ಪುಡಿಯನ್ನಾದರೂ ಹಾಕೋಬೋದು. ನಾನು ಒಂದು 3 ಸ್ಪೂನಾಗಷ್ಟೇ ಶೇಂಗಾ ಪುಡಿಯನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಾಗಷ್ಟೇ ಗುರೆಳ್ಳು ಪುಡಿಯನ್ನೇ ಹಾಕ್ತಾಯಿದ್ದೀನಿ. ಇದ್ರೆ ಹಾಕ್ರಿ ಗುರೆಳ್ಳು ಪುಡಿ, ಇಲ್ಲ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವಂತೂ ಅದನ್ನು ಕಾರೆಳ್ಳು ಪುಡಿ ಅಂತೀವಿ. ಇದನ್ನು ಈಗ ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೋಬೇಕು ನೋಡ್ರಿ. ಇಲ್ಲ ನೀವು ಶೇಂಗಾ ಹಾಕೋರಿದ್ರಂದ್ರೆ, ಶೇಂಗಾ ಪುಡಿ ಇಲ್ಲ ನಮ್ಮ ಕಡೆ ಶೇಂಗಾನ ಹಾಕ್ತಿದ್ರಂದ್ರೆ ಆ ಮೆಣ್ಸಿನ್ಕಾಯಿ ಜೊತೆನೇ ನೀವೇನು ಮಾಡ್ಕೋರಿ, ಗ್ರೈಂಡ್ ಮಾಡ್ಕೋರಿ. ಈಗ chutney ಅಂತೂ ರೆಡಿ ಆಗ್ಯದ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದನ್ನು ಯಾವ ರೀತಿ ತಿಂತೀವಂತ ಹೇಳಿನೂ ತೋರಿಸ್ತೀನಿ ನೋಡ್ರಿ. ನಾನು ಮೊಸರನ್ನು ತೊಗೊಂಡಿದ್ದೀನಿ ಇಲ್ಲಿ, ಮತ್ತು ಈಗ ಬಿಸಿ ಚಪಾತಿಯನ್ನು ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಈ ಸಾಫ್ಟ್ ಚಪಾತಿ ರೆಸಿಪಿ ಬೇಕಂದ್ರೂ ಹೇಳ್ರಿ, ನಾನು ಚಪಾತಿಯನ್ನು ಮಾಡಿಬಿಟ್ಟು ತೋರಿಸ್ತೀನಿ. ಇಡೀ ದಿನ ಇಟ್ಟರು ಇಷ್ಟು ಸಾಫ್ಟ್ 2 ಪದರಿನ ಚಪಾತಿಯನ್ನು ಮಾಡೀನಿ ರೀ. ಈಗ ಚಟ್ನಿಯನ್ನು ಹಾಕೋತಾ ಇದ್ದೀನಿ. ನೀವು ಮೊಸರು ಬೇಕಂದ್ರೆ ಮೊಸರು ಜೊತೆನೂ ತಿನ್ಬೋದು, ಅಥವಾ ಬಿಸಿ ಚಪಾತಿ ಜೊತೆ ಎಣ್ಣೆ ತುಪ್ಪ ಹಾಕ್ಕೊಂಡು ತಿಂತಾರೆ ಇದನ್ನು. ನೋಡಿ, ಇಲ್ಲ ನಾನು ಮೊಸರು ಜೊತೆ ತೋರಿಸ್ತಾ ಇದ್ದೀನಿ. ಈ ರೀತಿ chutney ಮತ್ತು ಮೊಸರನ್ನು ನೋಡ್ರಿ, ಯಾವುದು ಪಲ್ಯ ಬೇಡ ಸಾಂಬಾರು ಬೇಡ, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಈ ಮೊಸರು chutney ಈ ರೀತಿ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕ್ರಿ. ತುಂಬ ಮಸ್ತ್ ರೆಸಿಪಿ ರೀ ಇದು ಅಂತೂ. ನೋಡಿ, ಈ ರೀತಿನೂ ತಿನ್ಬೋದು, ಅಥವಾ ಬಿಸಿ ಚಪಾತಿ ಒಳಗೆ chutney ಹಾಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆನೋ ತುಪ್ಪನೋ ಮಿಕ್ಸ್ ಮಾಡಿಬಿಟ್ಟು ತಿನ್ಬೋದು, ನಡೀತದೆ ರೀ. ಇಲ್ಲ ಚಪಾತಿ ಇಲ್ಲ ಅಂದ್ರೆ ನೀವು ಅನ್ನದ ಜೊತೆನೂ ನೋಡಿ, ಯಾವುದೋ ಸಾಂಬಾರನ್ನೇ ಬೇಡ್ರಿ, chutney ಮತ್ತು ಮೊಸರನ್ನ ಈ ರೀತಿ ಕಲಿಸ್ಬಿಟ್ಟು ತುಂಬ ಟೇಸ್ಟಿಯಾಗಿ ತಿನ್ಬೋದು. ನೋಡಿ, ತುಂಬ ಈ ರೀತಿನ ಅನ್ನದ ಜೊತೆನೂ ತಿಂತೀವಿ ರೀ. ಆಮೇಲೆ ಚಪಾತಿ ಜೊತೆ ಅಂದರೂ ತಿಂತೀವಿ, ಬಿಸಿ ರೊಟ್ಟಿ ಜೊತೆನೂ ಹಾಗೆ ಎಣ್ಣೆನೋ ತುಂಬ ಮೊಸರು ಜೊತೆನೂ. ಇಲ್ಲ ನಾವು ಚಪಾತಿನೂ ಮಾಡಲ್ಲ ರೊಟ್ಟಿನೂ ಇಲ್ಲ ಅಂದ್ರೆ ನೀವೇನು ಮಾಡ್ಬೋದು, ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಜೊತೆನೂ ತಿನ್ಬೋದು. ಇಲ್ಲಾಂದ್ರೆ ನಾವು ಬೆಳಗ್ಗೆ ಮಾಡಿರ್ತೀವಿ ಚಪಾತಿ ಸಾಯಂಕಾಲ ರೊಟ್ಟಿ, ಅದನ್ನು ಸಾಯಂಕಾಲ ಸ್ವಲ್ಪ ತಂಗಳಾಗಿರ್ತದಲ್ಲ, ಸ್ವಲ್ಪ ಅರ್ಧ ಮೆತ್ತಗೆ ಅರ್ಧ ಕಟ್ಟಿ ಈ ರೀತಿ chutney ಮೊಸರನ್ನ ಹಾಕ್ಬಿಟ್ಟು ಕಲಸಿ ಈರುಳ್ಳಿ ಜೊತೆನೂ ಬಾಡಿಸ್ಕೊಂಡ್ಬಿಟ್ಟು ತಿಂತೀವಿ ನೋಡ್ರಿ.
ನಮ್ಮ ಕಡೆ ನಮ್ಮ ಸೈಡ್ ಅಂತೂ ರೊಟ್ಟಿ ಮಾಡಲ್ಲ, ಚಪಾತಿ ಮಾಡಲ್ಲ ಅಂದ್ರೂ ನೀವು ಅನ್ನದ ಜೊತೆನೇ ತಿನ್ನಿರಿ, ಅಥವಾ ರಾಗಿ ರೊಟ್ಟಿ ಅಕ್ಕಿ ರೊಟ್ಟಿ ಜೊತೆನೂ ತಿನ್ಬೋದು. ಸಜ್ಜಿ ರೊಟ್ಟಿಗೂ ಇದು ಬೆಸ್ಟ್ ಕಾಂಬಿನೇಷನ್ ರೀ. ಇದನ್ನು ಫ್ರಿಜ್ನಾಗಿಟ್ಟು 4-5 ದಿನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಈ chutney recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಅಥವಾ ನಿಮಗೆ ಉತ್ತರ ಕರ್ನಾಟಕದ ಮತ್ತೆ ಯಾವುದಾದ್ರೂ ರೆಸಿಪಿಗಳನ್ನ ಬೇಕಾಗಿತ್ತಂದ್ರೆ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಮಾಡಿಬಿಟ್ಟು ತೋರಿಸ್ತೀನಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.